ಒಂಜಲಿ ಅಕ್ಕನಿಂದನ ಇರೋದೊಂದು ಸ್ವಲ್ಪ ಮನೆನೂ ಕಳ್ಕೊಂಡ್ವಿ ಹೋಗತ್ಲಾಗೆ. ಹ್ಞೂ ಇವಾಗ ಮನೇನೂ ಇಲ್ಲ ನಮ್ಗೆ, ಏನು ಮಾಡೋಣ ಇವಾಗ? ಬಾಡಿಗೆ ಮನೆಗೆ ಎಷ್ಟು ದಿವಸ ಅಂತ ಇರೋಕ್ಕಾಗುತ್ತೆ? ಜಾಗ ಇದ್ದರೆ ಹೆಂಗೋ ಮನೇನ ಸಾಲನೋ ಗಿಲನೋ ಏನಾದರೂ ಮಾಡಿ ಕಟ್ಕೋಬೋದಾಗಿತ್ತು. ಇವಾಗ ಜಾಗ ಇಲ್ಲ ಅಂದರೆ ಸೈಟ್ ತಗೊಂಡು ಮನೆ ಕಟ್ತೀವಿ ಅಂದರೆ ಭಾಳ ರಿಸ್ಕ್ ಆಗಿಬಿಡುತ್ತೆ. ಇವಾಗ ಏನು ಮಾಡೋಣ? ಮಾಡಿಸ್ತೀವಿ ಅಂಬನ, ಮಾಡಿಸಲ್ಲ ಅಂಬನ?
ಮಾಡಿಸ್ಬೇಕು ಇವತ್ತು ಹೇಳವ್ರಲ್ಲ. ಹ್ಞೂ, ಇವತ್ತೇ ಆಗಬೇಕು ಅಂತ ನಾಳೆನೇ ಗೌಡ್ರು ಎದ್ದಾಗ ಬಂದಿದ್ರು, ಹೇಳೋದ್ರು. ಹ್ಞೂ, ಇವತ್ತು ಮನೇನ ಹೆಸ್ರಿಗೆ ಮಾಡಿಸ್ಬೇಕಮ್ಮ ಅಂತ ಹೇಳಿ ಹೇಳೋದ್ರು. ಸರಿ ಆಯ್ತು ಗೌಡ್ರೆ, ಮಾಡಿಸ್ತೀವಿ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಹಾಳ ಹೋದ್ರೆ ಹೋಗುತ್ತೆ, ಅತ್ಲಾಗೆ ಮಾಡಿಸ್ಬರ್ರಿ. ಹ್ಞೂ, ಏ ಹೋಗತ್ತ, ನಾವೇನೋ ಒಂದು ಮಾಡೋಣ ಅಂತ ಹೋಗ್ತೀವಿ, ಅದೇನೋ ಆಗುತ್ತೆ.
ಏನು ಮಾಡೋಣಮ್ಮ? ಹ್ಞೂ, ನಾವು ಹಿಂಗಂತ ಅಂದ್ಕೊಂಡಿರಲಿಲ್ಲ. ಏನು ಮಾಡೋದು? ಥು. ಏ ಹೋಗತ್ತ. ಇವಾಗ ಇವಾಗ ಮನೇನೂ ಇವಾಗ ನಾನು ಹೆಂಗೆ ಮಾಡ್ಸೋಣಪ್ಪ ಇವಾಗ? ನೋಡು, ನಾವು ನಾವು ಮಾಡಿಸ್ಕೋಬೇಕು ಅಂತ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಅದು ಇವಾಗ ಹೆಂಗಾಯ್ತಪ್ಪ ಅಂತ ನನಗೆ ಹಂಗೆ ಅನಿಸುತ್ತೆ. ಏನು ಮಾಡೋದು? ಯಾಕೆ ಹಿಂಗಾಯ್ತು ಅಂಬೋದೇ ಗೊತ್ತಾಗ್ತಾ ಇಲ್ವಲ್ಲ.
ಏನು ಮಾಡ್ಬೇಕು ಏನೋ. ಥೂ, ಈ ಒಂಜಲಿ ಅಕ್ಕ ನೆನೆಸ್ಕೊಬಿಟ್ರೆ ನನಗಂತ ಅಷ್ಟಿಷ್ಟು ಮೈ ಮೈಯಾಗೆಲ್ಲ ಉರ್ದೋಗಲ್ಲ. ಥೂ, ಅದೆಲ್ಲ ಮೂಢ ನಂಬಿಕೆ ಅಂತ ನಾವಿದ್ರೆ ಇದಕ್ಕೆ ಏನು ಬಂದೈತಪ್ಪ ಇದಕ್ಕೆ ಹೋಗತ್ತ. ಹ್ಞೂ, ಬೇಜಾರಾಗಿ ತಾರು. ನಾವಿಬ್ರು ಇವಾಗ ಜಗಳ ಮಾಡ್ಕೊಂಡ್ರೆ ಇವ್ರ ಎದುರಿಗೆಲ್ಲ ಸದರ ಆಗ್ತೀವಿ. ಅದಕ್ಕೆ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು. ಹ್ಞೂ, ನಾನು ಹೇಳಿದ್ಕೆ ಸದರ ಆಗ್ಯಾಳ.
ಗೊತ್ತಾಯ್ತು ನೋಡು. ಹ್ಞೂ, ನೀವು ಮನೆ ಕಳ್ಕೊಂತೀವಿ, ಹೋಗ್ಬೇಕು ಇವಾಗ, ಹೆಸ್ರಿ ಮಾಡಿಸ್ಬೇಕು. ನನಗಂತೂ ಏನು ಮಾಡಬೇಕು ಏನೋ ಅಮ್ಮಂಗಾಗೈತೆ. ಹೆಸ್ರಿ ಮಾಡಿಸ್ಬೇಕಂದ್ರೆ ನನಗೆ ಆಗ್ತಾಯಿಲ್ಲ. ಏನು ಮಾಡೋದಪ್ಪ ಇವಾಗ?
ಮಾ ತಾಯಿ, ನೀನು ಸವಾಸ ಬೇಡ, ಹೊಲ್ಟೋಗು, ಹೋಗಿ ನಮ್ಮ ಅಂತಕ್ಕೆ ಬರ್ಬೇಡ, ಹೋಗಿ ನೀನು. ತಾರು, ಹೇಳೋದು ಕೇಳು. ಇಷ್ಟು ದಿವಸ ನಾವು ಚೆನ್ನಾಗಿದ್ದೇವೆ, ಜಗಳ ಆಡಿದ್ರೆ ಒಂಥರ ಜನ ಇದು ಮಾಡ್ಕೊಂತಾರೆ, ಏನು ಮಾಡೋಕ್ಕಾಗುತ್ತೆ? ಮಾಡ್ಸೋದು ಮಾಡಿಸು. ಹ್ಞೂ, ಈಗ ನಾನು ಒಂದಿಷ್ಟು ನನ್ನ ಯಾವಾಗ ದುಡ್ಡಿದ್ದಾಗ ಬೇಕಾದ್ರೆ ಪರಿಹಾರ ಅಂಬೋದು ಕೊಡ್ತೀನಿ. ಬೇಕಾದ್ರೆ ಒಂದಿಷ್ಟು ದುಡ್ಡು ಹಾಕಿ ನಾನೊಂದು ಐವತ್ತು ಸಾವಿರ ಕೊಡ್ತೀನಿ ನಿನಗೆ. ಹ್ಞೂ, ಎಲ್ಲಾದರೂ ದುಡ್ಡು ಹಾಕಿ ಏನೊಂದು ಲಕ್ಷ ಎರಡು ಲಕ್ಷಕ್ಕೆ ಸೈಡ್ ಸಿಗ್ತಾವೆ, ಇಲ್ಲೇನು ಹಳ್ಳಿಗೇನೋ ಕಮ್ಮಿ. ಹ್ಞೂ, ಒಂದು ಲಕ್ಷ ಎರಡು ಲಕ್ಷಕ್ಕೆ ಸಿಗ್ತವೆ, ತಕೊಂಬಂತೆ. ಹ್ಞೂ, ಏನು ನೀನು ಈಗ ನಾವಿಬ್ರು ಕಿತ್ತಾಡೋದು ಬೇಡ. ನಾವು ಯಾವಾಗಲೂ ಇಬ್ಬರೂ ವಿಶ್ವಾಸದಾಗ ಇದ್ದೀವಿ, ವಿಶ್ವಾಸದಿಂದ ಇರಬೇಕು, ಚೆನ್ನಾಗಿರ್ಬೇಕು. ಇಬ್ಬರೂ ಚೆನ್ನಾಗಿದ್ರೇ ಮತ್ತೆ, ಇಲ್ಲ ಅಂದರೆ ಎಲ್ಲ ಆಡ್ಕೊಂಬಲ್ಲ ಹೊಡೋರ್ಗೆಲ್ಲ ಸದ್ರ ಆಗ್ತೀವಿ. ಅದಕ್ಕಾಗಿ ಏ ಚೆನ್ನಾಗಿರೋದು ಬೇಡ, ಏನು ಬೇಡ, ಹೋಗಿ ಸುಮ್ಮನೆ. ನ್ಯಾಯ ಇವತ್ತು ನಮ್ದು ಆಸ್ತಿ ಕಳ್ದೆ ನೀನು. ಹ್ಞೂ, ನಾವು ಅದನ್ನು ಪಡ್ಕೋಬೇಕು, ನಾವು ತಗೋಬೇಕು ಅಂತೇಳಿ ನಾನು ಎಷ್ಟು ಆಸೆಗಿದ್ದೆ, ಎಲ್ಲ ಹಾಳು ಮಾಡಿದೆ. ಹ್ಞೂ, ಹಾಳು ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹ್ಞೂ, ಇವತ್ತು ನನ್ನ ಗಂಡಗೆ ಬರಬೇಕಾಗಿರೋದು ಮನೆ ಭಾಗ, ಇಬ್ಬರಿಗೆ ಭಾಗ ಇರೋದನ್ನ ಇವತ್ತು ಒಬ್ರಿಗೆ ಅವನಿಗೆ ಮಾಡಿಕೊಟ್ರೆ ನೀನು ಅದನ್ನೂ ಹೇಳ್ತೀಯಲ್ಲ, ಅವನು ಅವಳಿಗೆ ಹಿಂಗೆ ಆಸೆ ಇತ್ತು ಅಂತ. ನಿನಗೆ ಬುದ್ಧಿ ಐತೆ ಎಂಬನೆ ಇಲ್ಲ ಎಂಬನೆ? ಹಾಂ, ನಾವು ಅಂತಕ್ ಬೇಡ, ಹೋಗಿ ನೀನು, ಬರಬೇಡ ನಮ್ಮ ಮನೆ ಬಾಗ್ಲಿಗೆ, ನೀನು ಹೋಗು.
ಅಲ್ಲ, ಹೇಳೋದು ಹೇಳ್ತೀಯ, ಅವಳಿಗೆ ಹಿಂಗೆ ಆಸೆ ಇತ್ತು, ನನ್ನ ಮಗ್ಗೆ ಆಗಬೇಕು, ನನಗೆ ಸೇರಬೇಕು ಅಂತ ಹೇಳಿ ಆಸ್ತಿನ ಆಸೆ ಪಟ್ಟಿದ್ಲು ಅಂತೇಳಿ ಹಿಂಗೆ ಯಾಕೆ ಹೇಳಕ್ಕೆ ಹೋಗ್ತೀಯ ನೀನು? ಹಾಂ, ಹಿಂಗೆ ಯಾಕೆ ಹೇಳಕ್ಕೆ ಹೋಗ್ತೀಯ ಅಂತ. ಹ್ಞೂ, ಹಿಂಗೆ ಹೇಳ್ಬಾರ್ದು. ಹ್ಞೂ, ಹಿಂಗೆ ಮಾಡಬಾರ್ದು ನೀವು.
ಈಗ ಜಗಳ ಆಡ್ಬೇಡ, ಸುಮ್ಮನಿರು, ಬಾಯ್ ಮಾಡಬೇಡ್ರಿ. ಬಾಯ್ ಬಾಯ್ ಮಾಡಿರಿ ಆಡ್ಕೊಂಬರ್ಗೆಲ್ಲ ನಾವು ಸಾದ್ರ ಆಗ್ತೀವಿ. ಬೇಡ, ಬಾಯ್ ಮಾಡೋದು ಬೇಡ. ಈಗ ಜನ ಸುಮ್ಮನೆ ಆಡ್ಕೊಂತಾರೆ, ಬೇಡ. ಈಗ ನಾವಿಬ್ಬರು ಚೆನ್ನಾಗಿರ್ಬೇಕು. ನಮ್ಮ ಯಪ್ನೆ ಅಂತಾನೆ, ಹ್ಞೂ, ನೀವೇ ಗುದ್ದಾಡ್ತೀರ ಕಣೆ, ಹಂಗೆ ಹಿಂಗೆ ಅಂತ ನಮ್ಮ ಯಪ್ನೆ ಅಂತಾನೆ. ಬೇಡ, ಗುದ್ದಾಡೋದು ಬೇಡ.
ಪ್ಲೀಸ್ ಕಣೋ, ಗುದ್ದಾಡೋದು ಬೇಡ ನಾವು. ಹ್ಞೂ ಗುದ್ದಾಡಬಾರ್ದು, ನಾವು ಚೆನ್ನಾಗಿರ್ಬೇಕು, ನಾವು ಯಾವತ್ತೂ ಹಿಂಗೆ ಇರ್ಬೇಕು ಅದಕ್ಕಾಗಿ. ಹ್ಞೂ ನಾವು ಚೆನ್ನಾಗಿದ್ದರೆ ಯಾವಳೇನು ಮಾತಾಡಲ್ಲ, ಅದಕ್ಕಾಗಿ ಗುದ್ದಾಡೋದು ಬೇಡ. ಹ್ಞೂ ಗುದ್ದಾಡೋದು ಬೇಡ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೆ ನೀನು ಯಾಕೆ ಕೇಳಬೇಕಾಗಿತ್ತು ನಿಜಾನ? ನೀನು ಯಾಕೆ ಕೇಳಬೇಕಾಗಿತ್ತು ಅಂತ ಏನು ನಮ್ದು ಹೊಲ ಮನೆ ಕಳಿಬೇಕು ಅಂತ ಹೇಳ್ದೆ ನೀನು ಸುಮ್ಮನೆ? ಹಾಂ, ನಮ್ಮ ಮನೆ ಕಳಿಬೇಕು ಅಂತ ಹೇಳ್ದೆ. ಇರೋದೊಂದಿಟ್ಟು ಇವಾಗ ಎರಡು ಮನೆ ಕಟ್ಟೋಷ್ಟು ಜಾಗ ಐತೆ, ಎರಡು ಮನೆ ಭಾಗದ್ದ ಎಲ್ಲ ಅವಳ ಒಬ್ಳಿಗೆ ಬಿಡ್ಬೇಕಂದ್ರೆ ಒಟ್ಟುರ್ದು ಹೋಗುತ್ತೆ ನನಗೆ, ಒಟ್ಟುರ್ದು ಹೋಗ್ತೈತೆ. ನಿನ್ನಿಂದ ನನ್ನ ನನ್ನ ಮನೆ ಹಾಳಾಗೋಯ್ತು. ಹ್ಞೂ ನಿನಗೆ ಹೆಂಗೆ ಉಗುಳ್ಬೇಕು ಅಂಬೋದು ಗೊತ್ತಿಲ್ಲ. ಹೋಗಿ ಹಸಿಕೆ, ನಿನ್ನ ಮುಖ ನನಗೆ ತೋರಿಸ್ಬೇಡ, ನನಗೆ ಅಷ್ಟು ಸೀಟು ಬರ್ತಾ ಇಲ್ಲ, ಹೋಗೆ. ಅದು ಯಾಕಂಗೆ ಗುದ್ದಾಡ್ತಿರ್ತಾರಮ್ಮ ಅಂಜಲಿಯಮ್ಮ, ನೀವು ಸಾದ್ರ ಆಗ್ತೀರಾ? ನಾನು ಹೇಳು, ನನಗೆ ವಿ ಸಿಯಾಗಿ ಗೊತ್ತಿದ್ರೆ ನಾನು ಒಬ್ರತ್ತಾಗಿ ಹೇಳಿಲ್ಲ. ಹ್ಞೂ ನಿಂಗೆ ಗಂಟು ಕೇಳ್ದ, ನನ್ನ ಮರಮಂಟಿಗೆ ಗೊತ್ತಿದ್ರೆ ಹೇಳು ಅಂತ. ಇಲ್ಲ ಕಣಪ್ಪ, ನನಗೆ ಗೊತ್ತಿಲ್ಲ, ಯಾಕಯ್ಯನ ಫ್ರಿಜ್ ನೋಡ್ತೀವಿ ಅಂತಿದ್ರು ಅಂತ ನಾನು ಹೇಳಿದ್ದೀನಿ ಬಂದು. ಹ್ಞೂ ನಿಮಗೆ ಬುದ್ಧಿ ಇಲ್ಲ ನಿಮಗೆ. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಹ್ಞೂ ನಮ್ಮ ಮನೆ ಬಾಗ್ಲಕ್ಕೆ ಬರಬೇಡ ಅಂತ ಹೇಳ್ತಾಳಲ್ಲ. ಅಲ್ಲ, ನಾವು ವಿಶ್ವಾಸದಾಗಿದ್ದರು ವಿಶ್ವಾಸದಾಗಿರ್ಬೇಕು. ತೀರಾ ನಾನು ಐವತ್ತು ಸಾವಿರ ಕೊಡ್ತೀನಮ್ಮ ನಾನು ಮಾಡಿರೋ ತಪ್ಪಿಗೆ. ನನಗೆ ನೋಡು ಹೆಂಗೆ ಹೇಳಿದ್ ನಂಬೋದೇ ಗೊತ್ತಾಗಲಿಲ್ಲ ಮರಮಂಟಿ. ನಾನು ಹೇಳಲಿಲ್ವೇ ನೆನ್ನೆಸ್ಲೇನೆ, ನನ್ನ ಬಾಯಾಗ ನನ್ನ ದೇವರೇ ಬಾಯಿ ಬಿಡಿಸಿದ್ನೋ ಏನೋ, ನಾನು ಹೆಂಗೆ ಹೇಳಿದ್ ನಂಬೋದೇ ಗೊತ್ತಾಗ್ತಿಲ್ಲ. ಈಗ ನಾನು ಈಗಂತ ಬುದ್ಧಿ ನಾನು ಹೇಳ್ತಿರ್ಲಿಲ್ಲ. ಅವಾಗ ಆ ಸಮಯಕ್ಕೆ ನನಗೆ ಹೆಂಗೆ ಹೆಂಗೆ ಬುದ್ಧಿ ಚೇಂಜ್ ಆಯ್ತು, ನಾನು ಹೆಂಗೆ ಬಾಯಿ ಬಿಟ್ಟೆ ಅಂಬೋದೇ ನನಗೆ ಗೊತ್ತಾಗಲಿಲ್ಲ. ಏನು ದೇವರೇ ಬಾಯಿ ಬಿಡಿಸಿದ್ನ ನನ್ನ? ಅಯ್ಯ, ನನಗೆ ದೇವ್ರ ನಿಜ ಇರೋದು ಸತ್ಯ ಅದು. ಹ್ಞೂ ಇರೋದು ಸತ್ಯ. ಎಲ್ಲ ಮೂಢನಂಬಿಕೆ. ಹಾಂ ಅವೆಲ್ಲ ನಾನು ನಂಬಲ್ಲ, ಹೋಗು. ಹ್ಞೂ ಇವತ್ತೆಲ್ಲ ನಮ್ಮ ಮನೆಯೆಲ್ಲ ನಾ ಹಾಳಾಗೋಯ್ತು, ನೆಗದು ಬಿದ್ದೋಯ್ತು. ಹ್ಞೂ ನಾ ಇವತ್ತು ಮಾಡಿಸ್ಬೇಕು ಯಪ್ಪ, ಹೋಗ್ತೈತೆ ಒಟ್ಟುರ್ದು ಹೋಗ್ತೈತೆ ನಮಗೆ. ಮಾಡಿಸ್ಬೇಕಲ್ಲಪ್ಪ ಮನೆನ ಅವ್ರ ಹೆಸ್ರಿಗೆ ಅಂತ ಒಟ್ಟುರ್ದು ಹೋಗ್ತೈತೆ ಹಂಗೇನೆ. ಏ ಹೋಗು, ನಮ್ಗೆ ಅಷ್ಟಿಷ್ಟು ಯಪ್ಪ ಸಿಟ್ಟು ಬರ್ತಾ ಇಲ್ಲ ಕಣ ಮಾರಮ್ಮಂಟಿ. ಹ್ಞೂ ಎರಡು ಮನೆ ಭಾಗ ಐತೆ ಇವತ್ತು ಅಂತದು ಅವನ ಹೆಸ್ರಿಗೆ ಅವಳ ಹೆಸ್ರಿಗೆ ಮಾಡಿಸ್ಬೇಕಲ್ಲಪ್ಪ ಜಾನಕಿ ಹೆಸ್ರಿಗೆ ಅನ್ನಿಸ್ತೈತೆ. ಅಯ್ಯೋ ದೇವ್ರೇ, ನಮಗಂತೂ ಏನು ಮಾಡಬೇಕು ಏನು, ಅತ್ಲಗಳೂ ಬತ್ತೈತೆ, ಸಿಟ್ಟುನು ಬತ್ತೈತೆ, ಏನು ಮಾಡೋಣಪ್ಪ ದೇವ್ರೇ ಮಂಗಾಗೈತೆ. ಹ್ಞೂ ಇವತ್ತೆಲ್ಲ ಕಳ್ಕೊಂಡ್ವಲ್ಲಪ್ಪ ನಾವು, ಸುಮ್ಮನಿದ್ರು ಇರ್ಬೋದಾಗಿತ್ತು, ಹೋಗತ್ತಾಳಾಗೋದ್ರು ಹೋಗೋದತ್ತ, ಹೆಂಗನ ಆಗ್ಲಳು ಹೆಂಗನ ಇರ್ಲಳು ಅಂತ ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತತ್ತ. ಎಂಥ ಕೆಲಸ ಮಾಡ್ಕೊಂಡ್ವಪ್ಪ ಅನ್ನಿಸ್ತೈತೆ ಹೋಗತ್ತ. ಏ ಓ ಇದೊಳ್ಳೆ ಸವಾಸ ಅಂತತ್ತ, ಏನು ಮಾಡೋಣ ಏನೋ ಮಂಗಾಗೈತಿ, ನನಗಂತೂ ಸಾಕಾಗ್ಬಿಟ್ಟೈತಿ. ಏ ಸೆನಕಿರ್ರಿ, ನೀವ್ಯಾಕೆ ಗುದ್ದಾಡ್ತೀರ? ನೀವಿಬ್ಬರು ಸೆನಕಿರೋರು ಗುದ್ದಾಡಬಾರ್ದು. ಹ್ಞೂ ಸೆನಕಿರ್ಬೇಕು. ಈಗ ಆಡ್ಕೆಂಬ್ತಾರೆ, ಅಯ್ಯೋ ಒಂದು ಎರಡು ಜನ ಹಂಗೇನೆ ಇಬ್ಬರಳು ಹಂಗೆ ಓಡಾಡೋರು, ಹಂಗಿದ್ರು ಹಿಂಗಿದ್ರು ಅಂತ ಆಡ್ಕೆಂಬ್ತಾರೆ. ಅದಕ್ಕೇ ಹ್ಞೂ ಅವರೆಲ್ಲರ ಎದುರಿಗೂ ಚೆನ್ನಾಗಿರ್ಬೇಕು. ಅದಕ್ಕಾಗಿ ನಿಮ್ಮ ಒಳ್ಳೇದಕ್ಕಾಗಿ ಹೇಳೋದು.
ಏ ಏನು ಚೆನ್ನಾಗಿರ್ತೀಯ ಬಿಡ ಅಂತ ನಮ್ಮ ಮನೆ ಕಳ್ಕೊಂಡು ಇವಾಗ ಇನ್ಯಾಕೆ ಹ್ಞೂ ಮನೆ ಕಳ್ಕೊಂಡು ನಮಗೆ ಒಂಥರ ಬೇಜಾರಾಗ್ಬಿಟ್ಟೈತೆ.
ಏ ಇಲ್ಲ ಕಣೋ, ನಿಜ ಹೇಳ್ಬೇಕಾಯ್ತು. ದೇವರು ಸುಮ್ಮನೆ ಸುಲಭ ಅಲ್ಲ, ಅಷ್ಟು ಸುಲಭ ಅಲ್ಲ. ಹ್ಞೂ ನಾ ದೇವ್ರ ಗುಡಿ ತಕ್ಕ ಕರ್ಕೊಂಡು ಹೋದಾಗ ಸುಳ್ಳು ಹೇಳೋದು ನನಗೂ ಅನುಭವ ಆಗೈತೆ. ಹ್ಞೂ ಈಗ ನೀನು ಹೇಳಲಿಲ್ಲ ಅಂದ್ರು ದೇವ್ರು ಇವಳಿ ಬಾಯಿ ಕೊಟ್ಟವನೆ. ಹ್ಞೂ ಅದು ಯಾಕೆ ನೋಡಿ ಇಬ್ರು ಗುದ್ದಾಡ್ಲಿ ಅಂತಲೇ ಏನು ಇವಳೆ ಹಿಂಗೆ ಇವಳೇ ಹೇಳಲಿ ಅಂತ ಏನು ದೇವ್ರು ಬಾಯಿ ಬಿಟ್ನೋ ಏನೋ. ಈಗ ಹಿಂಗಾಗೈತೆ ಅದಕ್ಕಾಗಿ. ಹ್ಞೂ ದೇವರೇ ಬಾಯಿ ಬಿಟ್ಟಿರ್ಬೇಕು ಸಾಮಾನ್ಯ. ಹ್ಞೂ ದೇವರೇ ಬಾಯಿ ಬಿಟ್ಟಿರೋದಕ್ಕೆ ಹಿಂಗಾಗಿರೋದು.
ಅದೇ ಮತ್ತೆ ನಾನು ಹೇಳಿರೋ ಕೇಳಂಗೆ ಇಲ್ಲ, ನಮ್ಮ ಮನೆ ಬಾಗ್ಲಕ್ಕೆ ಬರಬೇಡ ಅಂತಾಳೆ. ನೀನೇನ ನಾನು ಬರ್ತೀನಿ ನಮ್ಮನ್ನ. ಹ್ಞೂ ಮತ್ತೆ ಬರ್ಕೊಡ್ದು ನೀನು ಯಾಕೆ ಬರ್ತೀನಿ ನಮ್ಮ ಮನೆ ಬಾಗ್ಲಕ್ಕೆ? ನೀನು ಬರಬೇಡ ಬರಬೇಡ ಅಂದ್ರೂ ಬರ್ತೀನಿ ನಾನು. ನನಗೆ ನೀನು ಬೇಕು, ನಾನು ನಿನ್ನ ಪರಿಚಯ ಮಾಡ್ಕೊಂಡಿದ್ದೀನಿ, ನೀನು ನನಗೆ ಭಾಳ ಹತ್ರ ಹೋಗಿದೀಯಾ, ವಿಶ್ವಾಸದಾಗಿದೆಯಾ. ನೀನು ಬೇಡ ಅಂದ್ರೂ ಬರ್ತೀನಿ ನಾನು. ಹ್ಞೂ ನೀನು ಬೇಡ ಅಂದದಕ್ಕೆ ನಾನೇನು ಸುಮ್ಮನಾಗಲ್ಲ, ಬಂದೇ ಬರ್ತೀನಿ. ಹ್ಞೂ ಬರ್ತೀನಿ ನಾನು. ನಾನು ಯಾವತ್ತೇನು ನಾನು ಸುಮ್ಮನಾಗ ಅಂತಾಳಲ್ಲ, ನೀನು ಬರಬೇಡ ಅನ್ನು, ನಾನು ಬರ್ತೀನಿ. ಹ್ಞೂ ನಾನು ಮಾತಾಡಿಸ್ಬೇಡ ಅನ್ನು, ಮಾತಾಡಿಸ್ತೀನಿ ನಾನು, ಚೆನ್ನಾಗಿರ್ತೀನಿ. ನಾ ವಿಶ್ವಾಸದಾಗಿದ್ದಾರೆ ನಾವು ದೂರ ಆಗಕ್ಕೆ ನಾನು ಇಷ್ಟಪಡಲ್ಲ. ಹ್ಞೂ ಚೆನ್ನಾಗಿದ್ದಾರೆ ಚೆನ್ನಾಗಿರ್ಬೇಕು ಯಾವತ್ತೇ ಆಗಲಿ. ನಾನು ಅದಕ್ಕೇನೆ ಬಂದಿರೋದು, ಚೆನ್ನಾಗಿರೋರು ಚೆನ್ನಾಗಿರ್ಬೇಕು. ಏನಂತ ದೊಡ್ಡ ವಿಷಯ ಅಲ್ಲ. ಅದಕ್ಕೆಲ್ಲ ನಾ ಏನೋ ಐವತ್ತು ಸಾವಿರ ಎಲ್ಲ ಸಾಲ ಮಾಡಿ ಬಿಸಾಕ್ತೀನಿ. ಹ್ಞೂ ಏನು ಸೈಟ್ ತಾಮನ್ ಸೈಟಿಂದ ಯಾವ್ದು ದೊಡ್ಡದೆ ಇವಾಗ ದುಡ್ಡು ಕುಡಿಕೊಂಡು ತಾಮದು ಎರಡು ಏನಂತ ದೊಡ್ಡದಲ್ಲ. ಹ್ಞೂ ನಾನು ಐವತ್ತು ಸಾವಿರ ಕೊಡ್ತೀನಿ ಅಂತ ಒಪ್ಕೊಂತಿಲ್ವಿ? ಹ್ಞೂ ನನಗೆ ನೀನು ಇಲ್ಲೋಡು, ನನಗೆ ನಾನು ಇವತ್ತು ನನ್ನ ತಂಗಿ ಅಂತ ಭಾವಿಸಿದ್ದೀನಿ, ನನ್ನ ಫ್ರೆಂಡ್ ಅಂತ ಭಾವಿಸಿಲ್ಲ, ನನ್ನ ತಂಗಿ ಅಂತ ಭಾವಿಸಿದ್ದೀನಿ ಇವತ್ತು ನಿನ್ನ. ಹ್ಞೂ ನನ್ನ ತಂಗಿದ್ದಂಗೆ ಅನ್ಕೊಂಡಿದ್ದೀನಿ. ನೀನು ಬರಬೇಡ ಅಂದ್ರೆ ನಾನು ಬರ್ತೀನಿ ನಿನ್ನ ಮನೆ ಬಾಗಿಲಿಗೆ. ಹಾಂ ಹಿಂಗಂದ್ರೆ ಇನ್ನೇನು ಹೇಳಲ್ಲ ನಾನು ನಿನಗೆ. ಹ್ಞೂ ಅಲ್ಲ ಎಂಥವ್ರಿಗೆ ಆಗಲಿ ಸಿಟ್ಟು ಬಂದೇ ಬರುತ್ತೆ. ಹ್ಞೂ ಅಲ್ಲ ನೀನು ಮಾಡಿರೋ ಇದಕ್ಕೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ? ನೀನು ಮಾಡಿ ನೀನು ಒಂದ ಎರಡ ಮಾರಿರೋ ಮಾಡಿರೋದು ಅದ್ರಾಗೆ ಏನು ಇರೋ ಅಂಥದ್ದೇ ಹೇಳಿದ್ಯಾ. ನಾನು ಏನು ಮಾತಾಡಿದ್ನೋ ಅದನ್ನೇ ಹೇಳ್ದೆ. ಹಿಂಗೆ ಹೇಳಿದ್ಲು ಅವಳು, ಹಿಂಗೇ ಇದನ್ನ ಆಸೆ ಐತೆ ಅವಳಿಗೆ, ಮಕ್ಕಳಾಗಬಾರ್ದು ಅಂತ ಹೇಳಿ ಹಿಂಗೆ ಮಾಡಿದ್ಲು ಅಂತ ಹೇಳ್ತೀಯ. ಹಂಗೆ ಹೇಳಿದ್ರೆ ನಮ್ಮ ಮರ್ಯಾದೆ ಎಲ್ಲಿಗೆ ಹೋಗೋಣ? ಹ್ಞೂ ಒಂದು ಈಟಾನೇ ಯೋಚನೆ ಮಾಡಿಲ್ಲ, ಅವ್ರೇನು ಅನ್ಕೊಂತಾರೆ ಏನು, ನಾನು ಹಿಂಗೆ ಹೇಳಿದ್ರೆ ಹಿಂಗೆ ಹೇಳ್ಬೋದೇ ಅಂತ ಹೇಳಿ ಒಂದು ಈಟಾನೇ ಯೋಚನೆ ಮಾಡಿಲ್ಲ ನೀನು. ಅದಕ್ಕೆ ಮತ್ತೆ ಚೆನ್ನಾಗಿರ್ರಿ, ಇನ್ನೇನು ಮಾಡೋಕ್ಕಂತ ಐವತ್ತು ಸಾವಿರ ಕೊಡ್ತೀನಿ ಅಂತಾಳಲ್ಲ. ಹ್ಞೂ ತಿರ್ಗಾ ನಿಮ್ಮಿಬ್ರು ನೋಡು, ಇವರಿಬ್ರು ದೂರ ಆದ್ರಂತ ಕೇಕ್ ಹಾಕ್ಕೊಂಡು ಹೋಗ್ತಾರೆ. ಹ್ಞೂ ಅದಕ್ಕಾಗಿ ನೀವು ಚೆನ್ನಾಗಿರ್ರಿ, ಚೆನ್ನಾಗಿ ಇಟ್ಕೊಂಡು ಹೋಗು, ಹೋಗಪ್ಪ ಹೋಗು, ಮಾಡಿಸ್ಬರೋಕೆ ಹೋಗು. ಎಲ್ಲ ಪೇಪರೆಲ್ಲ ರೆಡಿ ಮಾಡಿಸವ್ರಂತೆ, ಸೈನ್ ಹಾಕಿ ಬರೋದಂತೆ, ಹೋಗು. ಇನ್ನೇನು ಮಾಡೋಕ್ಕಾಗುತ್ತ, ತಾಳಗೆ ಹೋದ್ರೆ ಹೋಗುತ್ತೆ, ಹೋಗು. ನಮ್ಗೆ ಒಟ್ಟು ಹೋಗ್ತೈತೆ ನನಗೆ. ಹ್ಞೂ ಎರಡು ಮನೆ ಆಗಂಥ ಜಾಗ ಇಬ್ಬರು ಭಾಗನ ಇವತ್ತು ಅವಳೇ ಬಿಟ್ಕೊಡ್ತಂಬೇಕಾಯ್ತಲ್ಲಪ್ಪ ನಾವು ಅಂದ್ಕೊಂಡಿದ್ದು, ಉಲ್ಟಾ ಆತಲ್ಲಪ್ಪ ನಾವು ಅಂದ್ಕೊಂಡಿದ್ದೆ ಒಂದು, ಇವತ್ತೆಂಥ ಕೆಲಸ ಆತಪ್ಪ ಅಮ್ಮಂಗಾಗೈತೆ ಹೋಗತ್ತೆ. ಹ್ಞೂ ಇದೊಳ್ಳೆ ಸವಾಸ ಆತಪ್ಪ ನಮ್ಮೇ ನಮಗೆ ಹೋಗತ್ತೆ. ಹ್ಞೂ ಯಾಕನ ಹಿಂಗಾತೋ ಏನೋ. ಇವತ್ತು ಮಾಡಿಸ್ಬೇಕೇನು?
ಹ್ಞೂ ಮಾಡಿಸ್ಬೇಕಂತ ಅಲ್ಲೇ ಗೌಡ್ರು ಬಂದು ಹೇಳೋದ್ರು. ಹ್ಞೂ ಬಾರಲೇ ಮಾಡಿಸು ಇವತ್ತು ಬಾರಲೇ ಅಂತೇಳಿ ಹೇಳೋದ್ರು. ಅದಕ್ಕೆ ಹೋಗ್ಬೇಕು ಇವಾಗ, ಹೋಗ್ತೀನಿ. ಇನ್ನೇನು ಮಾಡೋಣ ಮಾರಮ್ಮಂಟಿ, ಅವಳ ಹೆಸ್ರಿಗೆ ಮಾಡಿಸ್ಬೇಕು ಇವತ್ತು. ಏ ಹೋಗ್, ತಲೆ ಕೆಟ್ಟಂಗೆ ಆಗ್ತೈತಿ.
ನಾನೇ ನೀವು ಒಂಜಲ್ಲಿ ನಮ್ಮ ಮನೆ ಬಾಗ್ಲಿಗೆ ಬರಬೇಡ ಅಂದ್ರೆ ಬರ್ತೀನಿ. ಹ್ಞೂ ಒಟ್ನಲ್ಲಿ ನಾವಿಬ್ಬರು ವಿಶ್ವಾಸ ಚೆನ್ನಾಗಿದ್ದೀವಿ, ಯಾವಾಗಲೂ ಹಿಂಗೆ ಇರ್ತೀವಿ. ನಮ್ಮ ಮಧ್ಯೆ ಏನೇ ಬರಲಿ, ಏನೇ ಉಂಟಾಗಲಿ, ಏನೇ ಬರಲಿ, ನಾವು ಚೆನ್ನಾಗಿರ್ತೀವಿ. ಹ್ಞೂ ನಾವಂತೂ ದೂರ ಆಗಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.